ಸೂರ್ಯದೇವನಿಗೆ ಇಬ್ಬರು ಸಂತಾನರು, ಯಮ ಮತ್ತು ಯಮುನಾ. ಇಬ್ಬರೂ ಅಪಾರ ಪ್ರೀತಿ ಹೊಂದಿದ ಸಹೋದರ ಸಹೋದರಿ. ಯಮನಿಗೆ ಧರ್ಮದ ಪ್ರತೀಕ ಎಂದು ಖ್ಯಾತಿಯಿದ್ದರೆ ಯಮುನಾ ದಯೆಯ ರೂಪವಾಗಿ ಬೆಳಗುತ್ತಿದ್ದಳು. ಯಮುನಾ ಸಹೋದರನನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಪ್ರತಿದಿನ ಅವನಿಗೆ ಊಟ ತಯಾರಿಸಿ ಪೂಜೆ ಮಾಡುತ್ತಾ ಅವನಿಗೆ ಕರೆದಳು. ಆದರೆ ಯಮನು ಧರ್ಮಕಾರ್ಯಗಳಲ್ಲಿ ತುಂಬಾ ತೊಡಗಿಕೊಂಡಿದ್ದರಿಂದ ಅವಳ ಮನೆಗೆ ಬರುವುದೇ ಆಗಿರಲಿಲ್ಲ. ಒಂದು ದಿನ ಯಮುನಾ ಕಣ್ಣೀರಿನಿಂದ ದೇವರನ್ನು ಪ್ರಾರ್ಥಿಸಿದಳು, ಸ್ವಾಮಿ, ನನ್ನ ಸಹೋದರನು ನನ್ನ ಮನೆಗೆ ಒಂದು ದಿನವಾದರೂ ಬರಲಿ. ಸೂರ್ಯದೇವರು ಕರುಣಿಸಿದರು. ಯಮನು ಆಕೆಯ ಮನೆಯಲ್ಲಿ ಪ್ರತ್ಯಕ್ಷನಾದ. ಆದರೆ ಅವನ ಬರುವಿಕೆಯ ನಂತರ ಆಕೆಯ ಮನೆಯಲ್ಲಿ ವಿಚಿತ್ರ ಸಂಗತಿಗಳು ನಡೆಯಲಾರಂಭಿಸಿದವು. ನದಿ ತೀರದ ಜನರು ಹೇಳಿದರು, ಯಮನು ಬಂದಾಗ ಮರಣದ ಸ್ಪರ್ಶವೂ ಬರುತ್ತದೆ. ಭಯದಿಂದ ಯಾರೂ ಯಮುನೆಯ ಮನೆಗೆ ಬರಲಿಲ್ಲ. ದುಃಖದಿಂದ ಯಮುನಾ ದೇವತೆ ನದಿಯಾಗಲು ಶಾಪ ಪಡೆದಳು, ಜನರ ಪಾಪಗಳಿಂದ ನನ್ನ ನೀರು ಕಪ್ಪಾಗಲಿ. ಆದರೆ ಯಮನು ಆಕೆಗೆ ಆಶೀರ್ವಾದ ನೀಡಿದ, ನಿನ್ನ ನೀರನ್ನು ಯಾರಾದರೂ ಶುದ್ಧ ಮನಸ್ಸಿನಿಂದ ಸ್ಪರ್ಶಿಸಿದರೆ ಅವರ ಪಾಪಗಳೆಲ್ಲ ಮಾಯವಾಗಲಿ. ಆ ದಿನದಿಂದ ಯಮುನೆಯು ಪಾಪಕ್ಷಯದ ನದಿಯಾಗಿ ಪ್ರಸಿದ್ಧಳಾದಳು. ಆದರೆ ರಾತ್ರಿ ವೇಳೆ ನದಿಯ ಅಲೆಗಳಲ್ಲಿ ಇಂದಿಗೂ ಯಮುನೆಯ ಕಣ್ಣೀರು ಮಿನುಗುತ್ತದೆ ಎಂದು ಜನರು ಹೇಳುತ್ತಾರೆ. More stories, like, share and subscribe.